Hello everyone, welcome back to our YouTube channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. I hope ನೀವೆಲ್ಲ ಕೂಡ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾನಂತೂ ಇವತ್ತು ಬೆಳಗ್ಗೆನೆ ಎದ್ಬಿಟ್ಟು ಇನ್ನು ಅಡುಗೆನಂತೂ ಶುರು ಮಾಡಿದ್ದೀನಿ. ಇದೇನಪ್ಪ ಸಂಕ್ರಾಂತಿ ಹಬ್ಬಕ್ಕೆ ಪೂಜೆ ಮಾಡೋದು ಬಿಟ್ಟು ಬೆಳಗ್ಗೆನೆ ಅಡುಗೆ ಶುರು ಮಾಡಿದ್ಯಾ ಅಂತ ಅನ್ಕೊಂತಿದ್ದೀರಾ? ಏನೂ ಇಲ್ಲ ಫ್ರೆಂಡ್ಸ್, ನಿನ್ನೆನೆ ಭೋಗಿ ಹಬ್ಬ ಆಯ್ತಲ್ವಾ, ಸೊ ಅವತ್ತೇ ಎಲ್ಲ ಪೂಜೆ ಎಲ್ಲ ಮುಗಿಸಿದ್ದೀನಿ ನಿನ್ನೆನೆ. ಇವತ್ತಿನ ದೀಪ ಒಂದು ಹಚ್ಚೋದು, ಅದಕ್ಕೋಸ್ಕರ ಫಸ್ಟು ಅಡುಗೆನ ಶುರು ಮಾಡೋಣ ಅಂತ ಮಾಡಿದ್ದೀನಿ. ಕ್ಯಾರೆಟ್ ಹೋಳಿಗೆನ ಪ್ರಿಪೇರ್ ಮಾಡೋಣ, ಒಂದ್ಸತಿ ಟ್ರೈ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೆ. ಅದಕ್ಕೋಸ್ಕರ ಕ್ಯಾರೆಟ್ನ ತುರಿದ್ಬಿಟ್ಟು ಹಿಟ್ಟನ್ನ ಕಲಸಿಟ್ಟಿದ್ದೀನಿ. ಯಾಕಂದರೆ ಹೋಳಿಗೆ ಮಾಡಬೇಕಂದ್ರೆ ಹಿಟ್ಟು ಚೆನ್ನಾಗಿ ನೆನಿಬೇಕಲ್ಲ, ಅದಕ್ಕೋಸ್ಕರ. ಮತ್ತು ಇನ್ನು ಬೆಳಗ್ಗೆನೆ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಬ್ರೇಕ್ಫಾಸ್ಟ್ಗೆ ಬಂದು ಮಂಡಕ್ಕಿ ಉಸ್ಲಿ ಮಾಡಿದ್ದೆ, ತಿಂದ್ವಿ. ಎಲ್ಲರೂ ಸ್ನಾನ ಮಾಡಿ ದೇವ್ರ ದೀಪ ಹಚ್ಚಿ ಇನ್ನು ಇವಾಗ ಹೋಳಿಗೆ ಮಾಡೋಣ ಅಂತೇಳಿ ಶುರು ಮಾಡ್ತಾ ಇದ್ದೀನಿ. ಈಗ ಟೈಮ್ ಬಂದು 11 ಓ ಕ್ಲಾಕ್ ಆಗಿದೆ. ಇನ್ ಬಿಟ್ವೀನ್ ಮಧ್ಯದಲ್ಲಿ ಮಕ್ಳಿಗಂತೂ ಸ್ನ್ಯಾಕ್ಸು ಇಲ್ಲ ಅಂತಂದರೆ ಫ್ರೂಟ್ಸು ಏನಾದರೂ ಕೊಡಬೇಕಲ್ಲ, ಪೈನಾಪಲ್ನ ಕಟ್ ಮಾಡಿ ಕೊಟ್ಟಿದ್ದೀನಿ, ತಿಂತಾ ಇದ್ದಾರೆ. ನಾನಿಲ್ಲಿ ಕ್ಯಾರೆಟ್ನ ಒಂದು ಅರ್ಧ ಕೆ ಜಿಯಷ್ಟು ಕ್ಯಾರೆಟ್ ತೊಗೊಂಡು ತುರಿದ್ಬಿಟ್ಟು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ನೀವು ಬೇಕಿದ್ರೆ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡಿಬಿಟ್ಟು ಮಿಕ್ಸಿಗೆ ಆದರೂ ಹಾಕ್ಕೋಬೋದು, ನಾನಂತೂ ತುರಿದ್ಬಿಟ್ಟೆ ಹಾಕ್ಕೊತಾ ಇದ್ದೀನಿ. ಮತ್ತು ಬಾದಾಮು ಏಲಕ್ಕಿನ ಪುಡಿ ಮಾಡ್ಕೊತಾ ಇದ್ದೀನಿ ಕುಟ್ಬಿಟ್ಟು. ಬಾದಾಮ್ ಪೌಡರ್ ಹಾಕಬೇಕು, ಅದಕ್ಕೋಸ್ಕರ ಇಲ್ಲಿ ನಾನು ಒಂದು ಅರ್ಧ ಕಪ್ಪಷ್ಟು ಚಿರೋಟಿ ರವೆ ಅಂತ ಹೇಳ್ತೀವಲ್ಲ, ಅದನ್ನು ಒಂದು 2 ನಿಮಿಷ ಹುರಿದ್ಬಿಟ್ಟು ಸೈಡಿಗೆ ಎತ್ತಿಟ್ಕೊತಾ ಇದ್ದೀನಿ. ಆಮೇಲೆ 1 ಟೀ ಸ್ಪೂನ್ ಅಷ್ಟು ತುಪ್ಪನ ಹಾಕ್ಕೊಂಡು ತುಪ್ಪ ಬಿಸಿ ಆದಮೇಲೆ ನಾವು ತುರಿದ್ಬಿಟ್ಟು ಕ್ಯಾರೆಟ್ನ ಮಿಕ್ಸಿಗೆ ಹಾಕೊಂಡಿರ್ತೀವಲ್ಲ, ಅದನ್ನ ಇದ್ರ ಒಳಗಡೆ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಫಸ್ಟ್ ನಾನು ಒಂದು 4ರಿಂದ 5 ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಅಷ್ಟರಲ್ಲಿ ನಾನಂತೂ ಇನ್ನೊಂದು ಕಡೆ ಟೀಗೆ ಇಟ್ಟಿದ್ದೆ. ನನ್ನ ಟೀ ಪೌಡ್ರ್ ಅಂತೂ ಚೆನ್ನಾಗಿ ಮರಳ್ತಾ ಇದೆ. ಇವಾಗ ಮಿಲ್ಕ್ನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ನಾನಂತೂ ಟೀನ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. 5 ನಿಮಿಷ ಫ್ರೈ ಆದಮೇಲೆ ನಾನಿಲ್ಲಿ ಬೆಲ್ಲನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ಪ್ಲೇಸಲ್ಲಿ ನೀವು ಬೇಕಿದ್ರೆ ಸಕ್ಕರೆ ಕೂಡ ಆ್ಯಡ್ ಮಾಡ್ಕೋಬೋದು. ಮತ್ತು ಬೆಲ್ಲ ಹಾಕಿದ್ಮೇಲೆ ನಮಗೆ ಇನ್ನೂ ನೀರು ಬಿಟ್ಕೊಳ್ಳುತ್ತಲ್ವ, ಅವಾಗ ಇನ್ನೂ ತೆಳ್ಳಗಾಗತ್ತೆ. ಸೊ that ನಾನಿಲ್ಲಿ ಫಸ್ಟ್ ನಾವು ಆವಾಗಲೇ ಹುರಿದಿಟ್ಕೊಂಡಿದ್ವಲ್ಲ ಚಿರೋಟಿ ರವೆ, ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಡ್ ಮಾಡ್ಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನೂ ಒಂದು 7ರಿಂದ 8 ನಿಮಿಷ ಕಾಲ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಮೀಡಿಯಮ್ ಫ್ಲೇಮಲ್ಲಿ. ಯಾವುದೇ ಥರ ನಮಗೆ ಸೀದೋಗ್ದಂಗೆ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಫ್ರೈ ಮಾಡ್ಕೋಬೇಕು. ನಾವು ರವೆ ಹಾಕೋದ್ರಿಂದ ನಮಗೆ ಕನ್ಸಿಸ್ಟೆನ್ಸಿ ಅನ್ನೋದು ಸ್ವಲ್ಪ ಗಟ್ಟಿ ಆಗುತ್ತೆ, ರವೆ ನೀರಿನ ಅಂಶ ಎಲ್ಲ ಹೀರ್ಕೊಳ್ಳುತ್ತಲ್ಲ, ಅದಕ್ಕೋಸ್ಕರ.
ರವೆ ಮಾತ್ರ ಮಿಸ್ ಮಾಡದೆ ಆಗಬೇಕಾಗತ್ತೆ. ನನ್ನ ಟೀ ಅಂತೂ ರೆಡಿ ಆಯಿತು. ಇವಾಗ ಟೀ ಕುಡಿತಾ ಇದ್ದೀನಿ. ನೀವೆಲ್ಲ ಅನ್ಕೊಂತೀರಾ ನಾನೆಲ್ಲ ಜಾಸ್ತಿ ಟೀ ಕುಡಿತೀನಿ ಅಂತ. ಇಲ್ಲ ಫ್ರೆಂಡ್ಸ್, ಡೈಲಿ 2 ಟೈಮ್ಸ್ ಮಾತ್ರ ನಾನು ಕುಡಿತೀನಿ, ಅದು ಮಾರ್ನಿಂಗು ಈವ್ನಿಂಗ್ ಅಷ್ಟೇ. ಇನ್ನು ಈ ಕ್ಯಾರೆಟ್ ಸ್ವೀಟು ಆಲ್ಮೋಸ್ಟ್ ರೆಡಿ ಆಯಿತು ಫ್ರೆಂಡ್ಸ್. ಇನ್ನು ಲಾಸ್ಟಲ್ಲಿ ನಾನು ಬಾದಾಮು ಏಲಕ್ಕಿ ಎರಡು ಕುಟ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ನಮಗೆ ತಣ್ಣಗಾದ್ಮೇಲೆ ಕೂಡ ಕನ್ಸಿಸ್ಟೆನ್ಸಿ ಸ್ವಲ್ಪ ಗಟ್ಟಿನೇ ಆಗುತ್ತೆ. ಪೂರ್ತಿ ತಣ್ಣಗಾಗಕ್ಕೆ ಬಿಟ್ಬಿಡೋಣ. ಇಷ್ಟರಲ್ಲಿ ಇನ್ನೊಂದು ಕಡೆ ಸಾಂಬಾರಿಗೆ ಇಟ್ಕೊತಾ ಇದ್ದೀನಿ. ಸಾಂಬಾರು ಏನು ಮಾಡೋದು ಅಂತ ಹೇಳ್ಬಿಟ್ಟು ಇನ್ನು ಪಪ್ಪು ಸಾರು ಮಾಡೋಣ ಅಂತ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಮತ್ತು ಸ್ವಲ್ಪ ಕೋಸಂಬರಿ ಮಾಡೋಣ ಅಂತ ಹೇಳಿ ಬೇಳೆನ ನೆನೆಸಿಟ್ಕೊತಾ ಇದ್ದೀನಿ. ನೋಡಿ, ನಮಗೆ ಇದು ಹೂರ್ಣ, ಕ್ಯಾರೆಟ್ ಹೂರ್ಣ ಚೆನ್ನಾಗಿ ತಣ್ಣಗಾಗಿದೆ. ಎಷ್ಟು ಚೆನ್ನಾಗಿ ನಾವು ಬಾಲ್ಸ್ ಮಾಡ್ಕೋಬೋದು ನೋಡಿ, ಎಷ್ಟು ಚೆನ್ನಾಗಿ ಬಂತು. ಕ್ಯಾರೆಟ್ ಹೋಳಿಗೆ ಮಾಡೋದು ನನಗೆ ಗೊತ್ತಿಲ್ಲ ಫ್ರೆಂಡ್ಸ್, ನಾನು ಕೂಡ ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ. ಅದು ಕೂಡ ನಾನು ಯೂಟ್ಯೂಬಲ್ಲಿ ನೋಡಿ ಅದು ಹೇಗೆ ಬರುತ್ತೆ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ರಿಯಲಿ ಸಖತ್ತಾಗಿ ಬರುತ್ತೆ. ಬಟ್ ಏನಂತಂದರೆ ನಾವು ಹೋಳಿಗೆ ಮಾಡೋದು ನಮಗೆ ಗೊತ್ತಿದ್ರೆ ಈ ಹೋಳಿಗೆ ಮಾಡೋದು ಕೂಡ ಸಖತ್ ಈಸಿನೇ, ಏನು ಡಿಫಿಕಲ್ಟ್ ಏನೂ ಇಲ್ಲ. ನಮಗೆ ಹೇಗೆ ಮಾಡ್ಕೋಬೇಕು ಅನ್ನೋದೇ ಗೊತ್ತಿರಬೇಕಷ್ಟೇ. ಇವಾಗ ನಾವು ಹೋಳಿಗೆ ಹೆಂಗೆ ತಟ್ಕೊತೀವೋ ಅದೇ ಥರನೇ ಸ್ಟಫ್ ಮಾಡಿಬಿಟ್ಟು ಅದೇ ಥರನೇ ತಟ್ಕೋಬೇಕು. ಮತ್ತು ಒಂದೇ ಡೈರೆಕ್ಷನಲ್ಲೇ ನಾವು ತಟ್ಕೋಬೇಕು. ಆವಾಗಲೇ ಈ ಕ್ಯಾರೆಟ್ ಹೂರ್ಣ ಅನ್ನೋದು ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ, ಯಾವುದೇ ಥರ ಮುರಿದು ಹೋಗೋದಿಲ್ಲ, ಚೆನ್ನಾಗಿ ಬರುತ್ತೆ. ಆಯಿಲ್ ಸ್ವಲ್ಪ ಅಪ್ಲೈ ಮಾಡಿಕೊಂಡು ತಟ್ಕೋಬೇಕಾಗತ್ತೆ. ಚೆನ್ನಾಗೆ ನಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ತಟ್ಕೊಂಡು ಹಂಚಿನ ಮೇಲೆ ಹಾಕ್ಕೊಂಡು ಎರಡೂ ಕಡೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಸುಟ್ಕೋಬೇಕು. ಪರ್ಸ್ನಲಿ ಹೇಳ್ತಾ ಇದ್ದೀನಿ, ರಿಯಲಿ ಟೇಸ್ಟ್ ವೈಸ್ ಅಂತೂ ನೆಕ್ಸ್ಟ್ ಲೆವೆಲ್ ಇತ್ತು. ಇನ್ನೊಂದೇನಂತಂದರೆ ಶುಗರ್ ಪೇಷಂಟ್ಸ್ಗೆ ನಾವು ಮಾಡ್ಕೊಡ್ಬೋದು, ಅಂದರೆ ಅವ್ರಿಗೆ ವಿತೌಟ್ ಶುಗರ್ ಬೆಲ್ಲ ಹಾಕ್ದಂಗೆ ಕೂಡ ಮಾಡ್ಕೊಡ್ಬೋದು. ಇದೊಂದು ಅಡ್ವಾಂಟೇಜು, ಅಂದರೆ ಅವರು ಕೂಡ ಇಷ್ಟಪಟ್ಟು ತಿಂತಾರಲ್ವ. ಎಷ್ಟೊಂದು ಸ್ವೀಟ್ಸ್ನ ತಿನ್ನಬೇಕು ಅಂತ ಅಂದರೂ ಅವರು ಅವಾಯ್ಡ್ ಮಾಡ್ತಿರ್ತಾರೆ, ಅಂಥವ್ರಿಗೆ ಇದು ಚೆನ್ನಾಗಿರುತ್ತೆ, ಮಾಡ್ಕೊಡ್ಬೋದು. ಈಗ ಬೇಳೆದಂದರೆ ಒಂಥರ ಸಪ್ಪೆ ಇರುತ್ತೆ, ಇದು ಆ ಥರ ಅನ್ಸೋದಿಲ್ಲ. ಕ್ಯಾರೆಟ್ ನಮಗೆ ಸ್ವೀಟ್ ಇರುತ್ತಲ್ಲ, ಅವರು ಕೂಡ ಇಷ್ಟಪಟ್ಟು ತಿಂತಾರೆ. ನೋಡಿ, ನಮ್ಮ ಮಕ್ಳಿಗೆ ಇಬ್ಬರಿಗೂ ಫಸ್ಟು ಬಿಸಿ ಬಿಸಿಯಾಗಿ ಮಾಡಿಕೊಡ್ತಾ ಇದ್ದೀನಿ. ಮತ್ತು ನಾನಂತೂ ಹಸ್ಬೆಂಡ್ ಬಂದಮೇಲೆ ಮಾಡ್ಕೊಂಡು ತಿನ್ನೋಣ ಅಂತ ಇವರಿಬ್ಬರಿಗೆ ಮಾಡಿಕೊಟ್ಟೆ. ಮಕ್ಕಳಂತೂ ಸಖತ್ ಇಷ್ಟಪಟ್ಟು ತಿಂದರು. ಇನ್ನು ಸಾಯಂಕಾಲ ಹಸ್ಬೆಂಡ್ ಕೂಡ ಬಂದರು, ಅವ್ರಿಗೆ ಇಲ್ಲಿ ಕೋಸಂಬರಿನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಕೋಸಂಬರಿಗೆ ನಾನು ಹಸೆದೆಲ್ಲ ಹಾಕೋದಿಲ್ಲ, ಸ್ವಲ್ಪ ಆಯಿಲಲ್ಲಿ ಫ್ರೈ ಮಾಡಿ ಮಿಕ್ಸ್ ಮಾಡ್ಕೊತೀನಿ ತರಕಾರಿ, ಕ್ಯಾರೆಟ್ ಅದೆಲ್ಲ. ನೋಡಿ, ನಮ್ಮದು ರಾಜಮುಡಿ ಅಕ್ಕಿ ರೈಸು, ಸಾಂಬಾರು ಮತ್ತು ಹೋಳಿಗೆ, ಕೋಸಂಬರಿ, ಇಷ್ಟೇ ನಮ್ಮದು ಹಬ್ಬದ ಸ್ಪೆಷಲು. ಜಾಸ್ತಿ ಮಾಡೋಕ್ಕೆ ಹೋಗಿಲ್ಲ. ಮನೇಲಿ ಜಾಸ್ತಿ ಜನ ಇದ್ದರೆ ಜಾಸ್ತಿ ವೆರೈಟೀಸ್ ಮಾಡ್ಬೋದು. ನಾನು, ಹಸ್ಬೆಂಡು, ಮಕ್ಕಳು ಎಷ್ಟು ತಿಂತೀವಿ, ಅದಕ್ಕೋಸ್ಕರ ಜಾಸ್ತಿ ಏನೂ ಮಾಡಿಲ್ಲ. ಈ ಹಬ್ಬ ಅಂತೂ ಇವತ್ತಿಗೆ ಮುಗೀತು. ನೀವೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡ್ಕೊಂಡ್ರಿ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ಸ್ ಮಾಡಿ. ಆ್ಯಂಡ್ ಈ ವ್ಲಾಗ್ನಂತೂ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅನಿಸುತ್ತೆ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಕೂಡ ಸಪೋರ್ಟ್ ಮಾಡಿ. Okay, thank you for watching. See you in the next vlog. Okay, bye bye, take care, good night.